ಹೊಸ ವರ್ಷವನ್ನ ಬರ್ಮಾಡ್ಕೊಳ್ಳೋದಕ್ಕೆ ಇಡೀ ಕರುನಾಡಿಗೆ ಕರುನಾಡೆ ಸಜ್ಜಾಗಿದೆ. ಬೆಂಗಳೂರಿನಿಂದ ಹಿಡಿದು ರಾಜ್ಯದ ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಜನ ಪಾರ್ಟಿ ಮೋಡ್ಗೆ ಹೋಗಿದ್ದಾರೆ. ಸೊ ಬೆಂಗಳೂರಿನ Brigade Road, Commercial Street, MG Road, ಕೋರಮಂಗಲದಲ್ಲಿ ಸದ್ಯಕ್ಕೆ ನೀವು ಕ್ರೌಡ್ ಅನ್ನ ನೋಡ್ತಾ ಇದ್ದೀರಾ. ಸೊ ಅತಿ ಹೆಚ್ಚಿನ ಜನ ಇವತ್ತು ಪಾರ್ಟಿ ಮೋಡ್ನಲ್ಲಿದ್ದಾರೆ. ಎಲ್ಲರೂ ಕೂಡ ಸೆಲೆಬ್ರೇಷನ್ನ ಒಂದು ಮೈಂಡ್ನಲ್ಲಿದ್ದಾರೆ. ಈಗ 2023 ಇನ್ನು ಕೇವಲ 3 ತಾಸುಗಳು ಮಾತ್ರ ಬಾಕಿ ಇರೋದು. ಸೊ ಹಾಗಾಗಿ 2023ರನ್ನ ಕಳಿಸಿ 2024ನ್ನ ಬರ್ಮಾಡ್ಕೊಳ್ಳೋದಕ್ಕೆ, ಅದರಲ್ಲೂ ಯಂಗ್ ಬ್ರಿಗೇಡ್ ರೋಡ್ನಿಂದ ಮಂಗಳ ಹಾಗೆ ಇಂದಿರಾನಗರದಿಂದ ಪೂರ್ಣಿಮಾ ಇಬ್ಬರು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ. ಸೊ ಮೊದಲು ಮಂಗಳ ಅವರ ಬಳಿಯಿಂದ ಮಾಹಿತಿಯನ್ನು ಪಡೆಯೋದಾದ್ರೆ, ಮಂಗಳ, ಈಗ ನಾವು ಗಮನಿಸ್ತಾ ಇದ್ದೀವಿ. ಸೊ ನಿಮ್ಮ ತಲೆ ಮೇಲಿರುವಂತಹ ಲೈಟ್ಸ್ಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ ಎಷ್ಟೆಲ್ಲ ಸೆಲೆಬ್ರೇಷನ್ ಇದೆ ಅಂತ. ಸೊ ಎಷ್ಟು ಖುಷಿಯಾಗಿದ್ದಾರೆ, ಇನ್ನು ಕೇವಲ 3 ತಾಸು ಮಾತ್ರ ಬಾಕಿ ಇರೋದು 2023ರಲ್ಲಿ.
Of course Avinash, ಹೊಸ ವರ್ಷವನ್ನ ಸ್ವಾಗತ ಮಾಡೋಕೆ ಎಲ್ಲರೂ ಕೂಡ ಹೊಸ ಹುರುಪು, ಹೊಸ ಉತ್ಸಾಹದೊಂದಿಗೆ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡೋದಕ್ಕೆ ಸಜ್ಜಾಗಿರುವಂತದ್ದು. ಸೊ ನಾನೀಗ ಬ್ರಿಗೇಡ್ ರೋಡ್ ನಲ್ಲಿ ಇದ್ದೀನಿ. ಇಲ್ಲಂತೂ ಎಲ್ಲರೂ ಕೂಡ ಹೊಸ ವರ್ಷವನ್ನ ಸಿಕ್ಕಾಪಟ್ಟೆ ಸಡಗರ ಸಂಭ್ರಮದೊಂದಿಗೆ ಸೆಲೆಬ್ರೇಟ್ ಮಾಡೋಕೆ ರೆಡಿ ಆಗಿರುವಂತದ್ದು. ಸೊ ನಮ್ ಬೆಳಗಾವಿಂದ ಹುಡುಗಿರ್ ಬಂದಿದ್ದಾರೆ, ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡೋಕೆ ಎಷ್ಟು ಖುಷಿ ಪಡ್ತಿದ್ದಾರೆ ಅಂತಂತ ಹೇಳ್ಬಿಟ್ಟು. ಎಲ್ಲರೂ ಕೂಡ ಒಂದ್ ರೀತಿ ಅವ್ರನ್ನ ನೋಡ್ತಾ ಇದ್ರೆ ಬೆಳಗಾಂ ಕುಂದ ಮತ್ತೆ ಬೆಳಗಾಂ ಪೇಡ ನೋಡ್ದಂಗ ಆಗ್ತಿದೆ. ಸೊ ನೋಡಿ ನೀವು ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದಾರೆ ಅಂತ. Hi girls. So ಹೇಳಿ ಗರ್ಲ್ಸ್, ಹೇಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ Happy New Year ನ, ಹೊಸ ವರ್ಷವನ್ನ?
ತುಂಬಾ ಚೆನ್ನಾಗಿದೆ. 2000
ಜಸ್ಟ್ ನಾವು ಬಾಸ್ಕೆಟ್ಬಾಲ್ ಟೂರ್ನಾಮೆಂಟ್ ಇದ್ದದ್ ಬಂದಿದ್ದೆ. ಹಾಗೆ ನಮ್ಮ ಕೋಚ್ VS Patil sir ಅವ್ರು ಕರ್ಕೊಂಡ್ ಬಂದ. Just we are enjoying every time. ಬೆಲ್ಗಾಮಲ್ಲಿ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೇವೆ. This time in Bengaluru we are celebrating. This is actually a good thing we are celebrating here. So I like to tell everyone that tell goodbye to 23 and start a good new year as 24, and I wish everyone happy new year.
Girls, ಹೇಗ್ ಅನಿಸ್ತಿದೆ ಬ್ರಿಗೇಡ್ ರೋಡ್ ನಲ್ಲಿ ಈ ಹೊಸ ವರ್ಷ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಎಲ್ರಿಗೂ ಒಂದ್ ಡ್ರೀಮ್ ಇರುತ್ತೆ. ಸೊ ನೀವೀಗ ಹೇಗ್ ಅನ್ನಿಸ್ತಿದೆ ಇಲ್ಲಿ?
ಬಾಳ್ ಚೆನ್ನಾಗಿದೆ. ಇಲ್ಲಿ ಡೆಕೋರೇಷನ್ಸ್ ಎಲ್ಲ ಮಸ್ತ್ ಇದೆ. ಸೊ ನೋಡುವ ಫುಲ್ ಎಂಜಾಯ್ ಅನ್ಸುತ್ತೆ, ಫುಲ್ ಎಂಜಾಯ್ ಮಾಡ್ತಿದ್ದೇವೆ. ಆಕ್ಚುಲಿ ಇಲ್ಲಿ ಟೂರ್ನಮೆಂಟ್ ಬಂದಿದೆ ಸರ್, ನಮ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಸೋಕೆ ಕರ್ಕೊಂಡ್ ಬಂದಿದ್ದಾರೆ. ಸೊ ಮಜಾ ಮಾಡಿದ್ವಿ ನಾವು ಫುಲ್. Happy new year.
ಜಯ ಜಯ ಜಯಕರ್. ಕರ್ನಾಟಕದ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಎಂಜಿ ರೋಡಲ್ಲಿ ಎಲ್ಲ ಜನ ತುಂಬಾ ಖುಷಿಯಿಂದ ಹೊಸ ವರ್ಷ ಆಚರಣೆ ಮಾಡ್ತಿದ್ದಾರೆ. ಆದ ಕಾರಣ ಕರ್ನಾಟಕ ಜನತೆಗೆ ಎಲ್ಲರಿಗೂ ಕೂಡ ಹೊಸ ವರ್ಷ ಹಾರ್ದಿಕ ಶುಭಾಶಯ ಕೋರುತ್ತಾ, ದೇವರು ಎಲ್ಲರಿಗೂ ಚೆನ್ನಾಗಿ ಇಟ್ಟಿರಲಿ ಅಂತ ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಮೇಡಮ್, ಏನ್ ಹೇಳ್ತೀರಾ? ಇಡೀ
ಹಾ ಮ್ಯಾಮ್, ಫುಲ್ ಫ್ಯಾಮಿಲಿ ಬಂದಿದೀವಿ. ಚಿತ್ರದುರ್ಗದಿಂದ ಬಂದಿದ್ದೀವಿ. ನಾನು ಫಸ್ಟ್ ಟೈಮ್ ಮ್ಯಾಮ್ ಈ ರೋಡಲ್ಲಿ. ತುಂಬಾ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಎಲ್ಲ ಚೆನ್ನಾಗಿದೆ. Happy New Year for Karnataka.
ಚಿತ್ರದುರ್ಗದಿಂದ ಬಂದೆ ಮೇಡಮ್.